ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನಾ ಎದಕ್ಕೆ ಬಂದೇನಪ್ಪ ಅಂದ್ರೆ ಕ್ರಿಕೆಟ್ ಕಮಿಟಿ ಬಗ್ಗೆ ಹೇಳಕ್ ಬಂದೇನಿ. ಹಳ್ಳಿ ಕಡೆ ಎಲ್ಲ ಕ್ರಿಕೆಟ್ ಕಮಿಟಿ ಹೆಂಗಿರ್ತಾವ ಅಂದ್ರೆ ಹೇಳಕ್ಕಾಗೋದಿಲ್ಲ ರೀ ಅದನ್ನ. ಮ್ಯಾಚ್ ಆಡಕ್ಕೆ ಹೆಸರು ಕೊಟ್ಟಿರ್ತೇವೆ ನಾವು. ಈ ನಮ್ಮನ್ನು ಹಿಡ್ತಾ ಇರ್ತೇವೆ ನಾವು ಕಮೆಂಟ್ ಮಾಡಿದ್ರೆ ಹಂಗೆ ಏನಾಗತ್ತಂದ್ರೆ, ಈಗ ಹೆಸರು ಕೊಟ್ಟಿರ್ತೇವೆ, ಮ್ಯಾಚ್ ಇರ್ತಂತ ತಿಳ್ಕೊರಿ. ನಾಳೆ ಫೋನ್ ಹಚ್ತಾರ ಅವ್ರು, ನಾಳೆ ಮ್ಯಾಚ್ ಐತೆ ನೋಡ್ರಿ, ಬರ್ಬೇಕು ನೀವು ಲಗೋಣ ಅಂತಂದು. ಒಂಬತ್ತು ಗಂಟೆ ಮ್ಯಾಚ್ ಇರುತ್ತೆ ನಮ್ದು. ಒಂಬತ್ತು ಗಂಟೆ ಮ್ಯಾಚ್ ಇರ್ತಾ, ಅಪೋಸಿಟ್ ಟೀಮಿಗೂ ಹೇಳ್ತಾರೆ. ಈಗ ನಮಗೆ ಏನು ಹೇಳ್ತಾರ ಅವ್ರು, ಅಪೋಸಿಟ್ ಟೀಮ್ ಬಂದಿರೋದೇ ಇಲ್ಲ, ಬಂದಾರ ಇಲ್ಲೇ ಕೆರೆ ಕಡೆ ಅದಾರ, ಬಂದ್ಬಿಡ್ರು ಲಗುನ ಅಂತಾರೆ. ಲಗುನ ಬಂದು ಅಂತ ಅಂದ್ಕೂಡಲೇ ಏನಾಗುತ್ತೆ, ಆತ ಅಂತ, ಅಯ್ಯೋ ಇಲ್ಲೇ ಕೆರೆ ಕಡೆ ಅದಾರ ಅಂತ ನಾವು ಹೋಗಬೇಕಂತಂದು ನಾವು ಅವಸರ ಅವಸರ ಮಾಡಿ ಒಂಬತ್ತು ಗಂಟೆ ಹೋಗಿ ಕುಂತ್ಬಿಡ್ತೇವೆ ಅಲ್ಲಿ. ಒಂದು ಮೂರ್ನಾಲ್ಕು ಮಂದಿ ನಾವು, ಒಂದಿಬ್ರು ಮೂರು ಜನ ಖಾಲಿ ಇದ್ದವ್ರು ಇರ್ತೇವೆ. ಖಾಲಿ ಇದ್ದವ್ರು ಏನು ಮಾಡ್ತಾರೆ, ಮುಂದೆ ನೀವು ಮುಂದೆ ಹೊರಲಿ ಲಗುನ, ನಾವು ಹಿಂದೆ ಬರ್ತೇವೆ ಅಂತೇಳಿ ಅವ್ರನ್ನ ಕಳಿಸ್ತೇವೆ. ಏನಾಗುತ್ತೆ ಅಂದ್ರೆ ಅಲ್ಲಿ ಹೋಗಿ ಕುಂತ್ಬಿಡ್ತೇವೆ ಒಂಬತ್ತು ಗಂಟೆ. ಟೀಮ್ ಎಲ್ಲ ಕೂಟಿ ಹತ್ತು ಗಂಟೆ ಆಗುತ್ತೆ. ಅಪೋಸಿಟ್ ಟೀಮ ಬಂದಿರೋದಿಲ್ಲ ರೀ. ಸುಳ್ಳು ಸುಳ್ಳು ಹೇಳೋದು, ಅಪೋಸಿಟ್ ಟೀಮ ಬಂದಿರೋದಿಲ್ಲ, ಅಪೋಸಿಟ್ ಟೀಮ ಬಂದಿರೋದಿಲ್ಲ. ಕೇಳಿದ್ರೆ ಇಲ್ಲೇ ಅದಾರ ರೀ. ಅವ ಒಬ್ಬ ಫೋನ್ ಹಚ್ಚಿದ್ರ ಅಂತಿರ್ತಾನ. ಈಗ ಅಪೋಸಿಟ್ ಟೀಮ್ ಇರ್ತಲ್ಲ, ಅವ್ನು ಫೋನ್ ಹಚ್ಚಿರ್ತಾನ. ಮೇವು ತೊಗೊಂಬಂದು ಇನ್ನ ಮನೆಗೂ ತಂದು ಹಾಕಿರೋದಲ್ಲ, ಅವ ಫೋನ್ ಹಚ್ತಾನ ಕಮಿಟಿ ಅವ ಕ್ಯಾಪ್ಟನ್ನಾಗ, ಬಂದ್ರಿ ಇಲ್ಲೇ ಸ ಇನ್ನು ಎರಡು ಕಿಲೋಮೀಟರ್ ಅದ್ರಿ ಅಂತ. ಅವ್ರು ಬಂದು ಕೂಡುದು ಮಿನಿಮಮ್ ಅಂದ್ರು ಒಂದು ಗಂಟೆಗೆ ಮ್ಯಾಚ್ ಸ್ಟಾರ್ಟ್. ದಿವ್ಸಕ್ಕೆ ಒಂದು ಮ್ಯಾಚ್ ಇತ್ತು ಅಂತ ತಿಳ್ಕೊರಿ, ಒಂದು ಗಂಟೆಗೆ ಮ್ಯಾಚ್. ಸಿಟಿ ಹಂಗೆ ಮಾಡೋದಿಲ್ಲ. ಬರ್ಲಿಕ್ಕಂದ್ರೆ ರೊಕ್ಕ ಕೊಟ್ಬಿಡ್ತೇವೆ ನೋಡ್ರಿ ಅಂತಂದು ಹೇಳಿ ಹೆದರ್ಸಿ ಇದನ್ನ ಮಾಡಿಬಿಡ್ತಾರೆ. ಹಳ್ಳ್ಯಾಗ ಹಂಗಲ್ಲ, ಹಳ್ಳಿ ಮನಸ್ಸು ಒಂದು ಸ್ವಲ್ಪ ಮೃಗ್ದು ಭಾಳ ಅಲ್ಲ, ಬರ್ರಿ ಬರ್ರಿ ಆಡ್ರಿ ಆಡ್ರಿ ಅಂತ. ಹಿಂಗಾಗಿ ಏನಾಗೈತೆ ಅಂದ್ರೆ ಕ್ರಿಕೆಟ್ ಕಮಿಟಿ ಅನ್ನೋದು ಒಂಥರ ವಿಚಿತ್ರ, ಹೇಳಕ್ಕಾಗಲ್ಲ. ನಾವು ನಡ್ಸೇವದು ನಾವಾಗ ಒಂದೊಂದು ಸಲ ಒಂಥರ ಮಜಾನ ಬೇರೆ ಇರ್ತದ. ಹಿಂಗಾಗಿ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ, ಮುಗೀತು. ಒಂದು ಏನಾರ ಇಶ್ಯೂ ಬಂತ ಮುಗಿದ ಹೋತು. ಒಂದು ತಾಸು ಗಂಟ್ಲೆ ನಿಂತು ಬಿಡ್ತಾವೆ ಮ್ಯಾಚ್. ತಾಸು ಗಂಟ್ಲೆ ನಿಂತಂದ್ರೆ ಮುಗ್ದ ಹೋತು. ಹಿಂಗಾಗಿ ಕ್ರಿಕೆಟ್ ಕಮಿಟಿ ಅನ್ನೋದು ಒಂದು ಫೀಲ ಬೇರೆ ಇರುತ್ತೆ ಅದ್ರದ್ದು. ಇನ್ನೊಂದು, ಈ ಕಮಿಟಿ ನಡೆಸಿರ್ತಾರಲ್ಲ, ಹಂಪರ್ ನೀಡೋದು ವಜ್ರಿ ಪಾಪ ಕಮಿಟಿ ಅವ್ರಿಗೆ. ಈ ಒಂದಿಬ್ರು ಮೇನ್ ಇರ್ತಾರಲ್ಲ, ಅವ್ರು ಬ್ಯಾರೆದವ್ರು ನಿಂದಿರ್ಸ್ಬೇಕ. ಇಲ್ಲಿ ನಾವು ಒಂದಿಬ್ರು ನಡೆಸಿರ್ತಾರ, ನಡ್ಸೋದ ಹನ್ನೊಂದು ಮಂದಿ ನಡ್ಸೋದಿಲ್ಲ ಅದು ಕಮಿಟಿ ಅಂದ್ರೆ. ಒಂದಿಬ್ರು ಮೂರು ಜನ ಅಲ್ಲಿ ಏನಂದ ಹೊಲ್ದಾಗ ಕೆಲಸ ಐತಿ ಹೋಗಿ ಬರ್ತೀನಿ ಅಂತ, ಮಗ ನಾನು ನಾಲ್ಕು ಹುಡುಗ ಕೊಡಿಸ್ಬೇಕು, ಹಾಂ ಎರಡು ಕೂಲ್ ಡ್ರಿಂಕ್ಸ್ ಬೇಕು ಅಂದ್ರೆ ಹಂಪರ್ಕೆ ಮಾಡೋಣ ಒಂದು ಮ್ಯಾಚ್, ಇಲ್ಲಾಂದ್ರೆ ಮಾಡೋದಿಲ್ಲ. ಈ ಈ ಥರ ಅದೊಂದು ಫೀಲ ಬೇರೆ ಇರುತ್ತೆ. ಕಮಿಟಿ ಅನ್ನೋ ಫೀಲ ಒಂದು ಫೀಲ ಬೇರೆ. ಅನ್ನೋ ಒಂದು ಟೂರ್ನಮೆಂಟ್ ನಡೆಸೋದು ಒಂದು ವಿಚಿತ್ರ. ಯಾವ ಜಗಳ ಗಿಗಳ ಬಂದ್ರು ಅವನ್ನ ಕಂಟ್ರೋಲ್ ಮಾಡೋದು, ಒಟ್ಟು ಈ ಥರ ಒಂದು ಫೀಲ ಬೇರೆ ಇರುತ್ತೆ. ನೀವು ಆಡ್ಸಿದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹಂಗೆ ಇವು ಕಂಟಿನ್ಯೂ ಆಡ್ತಿರ್ತಾರ, ಸ್ವಲ್ಪ ಫೈನಲಿ ಬರ್ದು ಪುರ್ಸತ್ತಿಲ್ಲ. ಏ ಅವ ಚಲೋ ಆಡ್ತಾನಂತೆ ಅವ್ರವ ಒಂದಿಬ್ರನ್ನ ಹಾಕೊಂಡು ಪಾಪ ಕಮಿಟಿ ಕಷ್ಟಪಟ್ಟು ನಡ್ಸಿರ್ತಾರ ಹನ್ನೊಂದು ಹನ್ನೊಂದು ಮಂದಿ. ಬಂದಿರೋದ ನಾಲ್ಕು ಜನ, ಪಿಚ್ ಮಾಡಕ್ಕೆ ಬರೋರ ನಾಲ್ಕು ಜನ, ಹಾಂ ಪಿಚ್ ಮಾಡಕ್ಕೆ ಬರೋರ ನಾಲ್ಕು ಜನ.
ಪಿಚ್ ಮಾಡಿ ಎಲ್ಲ ಮಾಡಿ ಇನ್ನೇನು ಫೈನಲಿಗೆ ಬರ್ತೀವಿ, ಒಂದು ಸೈಡ್ ಫೈನಲಿಗೆ ಹಾಕೊಂಡ್ಬಿಟ್ಟಿರ್ತಾರೆ. ಹಳ್ಳ್ಯಾಗ ಹಳ್ಳ್ಯಾಗ ಹೆಂಗ ಸೆಮಿ ಫೈನಲಿಗಾರ ಫೈನಲಿಗಾರ ಒಂದು ಟೀಮ್ ಹಾಕೊಂಡ್ಬಿಟ್ಟಿರ್ತಾರೆ. ಎಲ್ಲೋ ಒಂದು ಕಡೆ ನಿಯತಿಂತ್ರ ಆಡ್ಸೋದು ನೋಡ್ಯಾವಲ್ಲ ನಾವು. ಒಂದು ಸೈಡ್ ಅವ್ರದ್ದು ಈಜಿ ಬಂದಿರ್ಬೇಕು ನೋಡು, ಪೂರ ಈಜಿ ಟೀಮ್ ಹಾಕೋತಾರೆ. ಇಲ್ಲಾಂದ್ರೆ ಒಂದು ಸೈಡ್ ಲಾಟ ಮಾಡೋದಿಲ್ಲ, ನಾವ ಫೈನಲಿಗೆ ಹೋಗ್ಯಾವ ಅಂತೇಳಿ ಶುರು ಹಚ್ಚಿಬಿಡ್ತಾರೆ. ಹಿಂಗೆ ಹಳ್ಳಿ ಕಡೆ ಕಮಿಟಿ ಟೀಮ್ ಅಂದ್ರೆ ಹಿಂಗೆ ಕಮಿಟಿನ ಒಂಥರ ವಿಚಿತ್ರ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಅದೊಂದು ಫೀಲ ಬೇರೆ ಇರುತ್ತೆ. ಈ ಥರ ನಿಮ್ಗೆ ಯಾರಿಗಾರ ಅನುಭವ ಆಗಿದ್ರೆ ಒಂದು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಮತ್ತು ಅದೇ ಥರ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತಿನ್ನೇನು.